ಕೆಲವೊಬ್ರು ಡೌಟ್ ಇದ್ದ ಪ್ರಶ್ನೆಗಳು ಕೇಳ್ರ, ಕೆಲವೊಬ್ರು ಬೇಕಂತ ಹೇಳಿನ ಅಡ್ಡ ತಿಡ್ಡ ಮೆಸೇಜ್ ಅನ್ನ ಹಾಕ್ತಿರ್ತಾರ ಕಮೆಂಟ್ಸ್. ನೀವೇನೋ ಮಾಡಿದ್ರು ಈ ಕಾಂಕ್ರೀಟ್ ಮನಿಗಳು ರೆಡಿ ಆಗೇ ಹಾಕಾವು, ನಾ ಅಟ್ಟ ಅಲ್ಲ ಬ್ಯಾರೆದವ್ರು ಮಾಡ್ತಾರು.
ಒಟ್ಟ ಸ್ವಸ್ದಾಗ ಮಸ್ತ್ ಬಡ್ರ ಕಿಮ್ಮತ್ನ್ಯಾಗ ಮನಿ ಕಟ್ತಾರ ಇದನ್ರಿ.
ಇಟಂಗಿಲೆ ಕಟ್ಸಿದ ಮನೆಗಳಿಗೆ ಮತ್ತೆ ಈ ಕಾಂಕ್ರೀಟ್ ಇಂದ ನಿಮ್ ಮನಿ ಕಟ್ಟಿ ಕೊಟ್ಟಿದ್ಕ ಏನ್ ಅನ್ಸೈತ್ರಿ?
ಹ್ಞೂ ರೀ.
ರೇಟ್ ಕಡಿಮೆ ಅನ್ಸೈತೋ ಹೆಚ್ಚ ಅನ್ಸೈತ್ರೋ?
ಅದನ್ನ ಉದ್ಯೋಗ ಮಾಡಿದೆವು.
ಹಾ ರೀ.
ಅದಕ್ಕೆ ಇದೇನು.
ಕೆಲವೊಬ್ರು ಇದು ಹಂಗ ಆಕತಿ ಹಿಂಗ ಆಕತಿ ಏನಾರ ಹಾಕಿರ್ತಾರ.
ಅದೇನು ಯಾವುದು ನೋ ಸುಳ್ಳು ಮಾತ್ರ ಅದು.
ಹಾ ರೀ.
ನಮಗೆಲ್ಲ ಪಸಂದ್ ಅನಿಸೈತ್ರಿ ಅದು.
ಒಟ್ಟ
ಅದು ನೋಡಿದ್ರೆ ಅವ್ರು ನೋಡಿ ನೋಡೋಣ ಮತ್ತೊಂದು ಆದ್ರೆ ಅದ್ರಾಗ ಏನೈತಿ.
ಗಾಡಿಗಳು ಏನು ವಾಂಕದು ಏನ್ ಅನ್ಸಾವ್ರ, ಏನ ಗಿಲಾವದು ಮಾಡಿರ್ತಾರಲ್ಲ ಇಟಂಗಿಂದ ಕಟ್ಟಿ ಅದ ಸೇಮ್ ಅದಾವ್ರ ಏನ್ ಈ ಗಾಡಿಗಳ ಫರಕ್ ಏನ್ ಅನ್ಸಾವ್ರ ನಿಮ್ ಟೈಲ್ ತೋರ್ಸ ಮುಂದ?
ಮತ್ತೆ ಕರೆಕ್ಟ್ ಗುಂಡಿಗೆ ಅದಾವ್ರಿ.
ಹಾ ರೀ.
ಮತ್ತೆ ನಾ ಗಿಲಾವ್ ಮಾಡೋರ್ನ ಹೆಚ್ಚಾಗ ಮಾಡ್ರಿ ಗಿಲಾವ್ ಫರ್ಕ್ ಆಗೋದು ಬಾಳ್ರಿ.
ಹಾ ರೀ.
ಮಾನ್ಯ ಯಾಕೆ ಮಾಡ್ತಿದ್ವಿ ಹೊಡ್ಯಾತಿದ್ವಿ ಮಿಷನ್ ಹೊಡಿಯೋದ ಇದ್ರಿ ಯಾಕದ್ರಿ ಎಲ್ಲಾರು.
ಹಾ ರೀ.
ಏ ಬಾ ಕಡಿದ್ರಿ ಎಲ್ಲ ರೀ. ಮತ್ತೆ ನೀವು ಏನೋ ಸೆಳಿ ಅಗದಿ ಎಲ್ಲ ಸೆಳಿದ್ ಹಾಕಿರಿ, ಅಗದಿ ಪದಸರಿ ಐತ್ರಿ ಎಲ್ಲ ರೀ.
ಹಾ
ಹೊಸ ಟೈಪ್ ಅಗದಿ ನೋಡ್ರಿ, ನಮ್ಮ ಇಲ್ಲಿ ನಮ್ಮ ಜಿಲ್ಲಾದಾಗ ಯಾವ್ದು ಇಲ್ಲ ಸದ್ಯಕ್ಕೆ ರೀ.
ಹಾ ರೀ.
ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಯಾವ್ದು ಇಲ್ರಿ ಅಗದಿ.
ನಮಸ್ಕಾರ, ಏನ Dundappa Mestri. ಈ ಕಾಂಕ್ರೀಟ್ ಮನೆಗೆ ಪಾರ್ಟ್ ಒನ್ ಕಾಂಕ್ರೀಟ್ ಮನೆಗೆ ಏನೇನು ಮೆಸೇಜ್ ಬಂದಾಗ ಗೊತ್ತೇನ್ರಿ ಕಮೆಂಟ್ಸ್ ರೀ. ಭಾಳಷ್ಟು ಮೆಸೇಜ್ ಬಂದಿವೆ ಯಾವಂದ್ರ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಮೆಸೇಜ್ ಯಾವ ಟೈಪ್ ಬಂದಾವಂದ್ರ ಒಳ್ಳೆ ಕೆಲಸ ಮಾಡತ್ತಾರೆ, ಇದೇ ರೀತಿ ಮಾಡ್ರಿ, ಇದು ಒಳ್ಳೇದು, ಇದು ಚಲೋ. ಭಾಳ ಮಂದಿ ಸಪೋರ್ಟ್ ಮಾಡ್ಯಾರ ನನಗೆ ಪಾರ್ಟ್ ಒನ್ ವಿಡಿಯೋಗೆ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಐದು ಪರ್ಸೆಂಟ್ ಜನ ಕಾಂಕ್ರೀಟಿಂದ ಗೋಡೆ ರೆಡಿ ಮಾಡೋದು ಇದೇನು ಹೊಸದಲ್ಲ, ಹತ್ತೊಂಬತ್ತು ನೂರ ತೊಂಬತ್ತರಾಗನ ಮಾಡ್ಯಾರು ಅಂತ ಹೇಳಿ ಕಮೆಂಟ್ಸ್ ಹಾಕ್ಯಾರ ಸ್ವಲ್ಪ ಮಂದಿ. ಹತ್ತೊಂಬತ್ತು ನೂರ ತೊಂಬತ್ತರಾಗ ಮಾಡ್ಯಾರ್ರಿ, ಅದ್ರ ಬಗ್ಗೆ ನಾವು ಮಾಡಿದ್ವಿ. ಅವು ಯಾವ ಟೈಪ್ ಮಾಡಿದ್ವಿ ಅಂದ್ರೆ ಕಾಂಕ್ರೀಟ್ ಎರಡು ಕಡೆ ಪಳಿ ಬಡದ್ ತುಂಬಿ ಅದನ್ನ ಮತ್ತೆ ನಾವು ಗಿಲಾವ್ ಮಾಡ್ಬೇಕಾಕಿತ್ತು ಆ ರೀತಿ. ಮತ್ತು ಗಟ್ಟರ್ಗಳನ್ನು ಮಾಡ್ಯಾರ, ಬ್ರಿಡ್ಜ್ಗಳನ್ನು ಮಾಡ್ಯಾರ ರಗಡ, ಅದೆಲ್ಲ ನಮಗೂ ಗೊತ್ತೈತ್ರಿ. ಹೊಸ ಟೆಕ್ನಾಲಜಿ ಅಂದ್ರೆ ಏನಪ್ಪಾ ಇದ, ಇದು ನಮ್ಮ ಭಾಗದಾಗ ಹೊಸಾದ್ರಿ. ಅಲ್ಯೂಮಿನಿಯಮ್ದು ಬೇರೆ ಬೇರೆ ಸಾಟಾಗಳೆಲ್ಲ ರೆಡಿಮೇಡ್ ಇದ್ದಿದ್ದು ಸಿಗ್ತಾವ, ರೆಡಿ ಇದ್ದಿದ್ದು ರೀ. ಸಿಕ್ಕಾಪಟ್ಟಿ ದುಡ್ಡನ್ನು ಹಾಕಬೇಕು ಐದಾರು ಲಕ್ಷ ಗಂಟ್ಲೆ. ಈ ನನಗೆ ಮನಿ ಕೊಡ್ತಾರಲ್ಲ ಮನಿ ಕಟ್ಟವ್ರ, ಅವ್ರ ಕಡೆಯಿಂದ ವಾಪಸ್ ನಾ ದುಡ್ಡನ್ನು ತಕ್ಕೋಬೇಕಾಕತಿ. ಅದನ್ನ ಅದೆಲ್ಲ ಬ್ಯಾಡ ಅಂತೇಳಿ ನಾ ಇಲ್ಲೇ ವಸ್ತುಗಳನ್ನ ರೆಡಿ ಮಾಡಿ ಗಿಲಾವ್ ಮಾಡ್ಲಾರ್ದನ ಕಾಂಕ್ರೀಟ್ ಮನಿ ಎಲ್ಲ ಸಕ್ಸಸ್ ಆಗ್ಬೇಕು. ನಮ್ಮ ಭಾಗದಾಗ ಯಾರೂ ಈ ರೀತಿ ಮಾಡಂಗಿಲ್ಲ, ಮತ್ತು ಕನ್ನಡದವ್ರು ಭಾಳ ಕಮ್ಮಿ ಇದನ್ನ ಮಾಡೋದು. ಅದಕ್ಕಾಗಿ ನಾ ಆ ರೀತಿ ಟೈಟಲ್ ಕೊಟ್ಟಾನೆ. ಇದೇ ನಾ ಮಾಡೇನಿ, ನಾ ದೊಡ್ಡ ಮನುಷ್ಯ ಅನ್ಸ್ಕೋಬೇಕು ಹಂಗ ಹಿಂಗ ಏನು ಅದ್ರ ಸಲುವಾಗಿ ಆ ಟೈಟಲನ್ನು ಕೊಟ್ಟಿಲ್ರಿ. ಅದನ್ನ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಕಾಂಕ್ರೀಟಿಂದ ರೆಡಿ ಮಾಡಿರೋ ಮನಿ ಭಾಳ ಬ್ಯಾಸ್ಗಿ ದಿನದಾಗ ಕಾವು ಆಕತಿ, ಹೀಟ್ ಆಕತಿ. ಬ್ಯಾಸ್ಗ್ಯಾಗ ಮನಿ ಸಿಮೆಂಟಿಂದ ಕಟ್ಟಿರು ಎಲ್ಲ ಕಾವು ಆಗತ್ತಾವ್ರಿ. ಈ ಇಟಂಗಿಂದ ಮನಿ ಕಟ್ಟಿರು ಅದಕ್ಕೆ ಸಿಮೆಂಟ ಉಸಕ ಬಳಕೆ ಮಾಡಬೇಕು, ಯಾಕಂದ್ರೆ ಅನಿವಾರ್ಯ ಐತಿ. ಈಗ ಯಾರು ಮಣ್ಣಿನಿಂದ ಮನಿ ಕಟ್ಟಂಗಿಲ್ಲ, ಮಣ್ಣಿನಿಂದ ಗಿಲಾವ್ ಮಾಡಂಗಿಲ್ಲ, ಸಿಮೆಂಟ ಉಸಕ ಬಳಕೆ ಮಾಡಬೇಕ್ರಿ. ಒಂದ್ ವೇಳೆ ಮನಿಗಳು ಒಟ್ಟ ಕಾವ ಆಗಬಾರ್ದು, ತಂಪಾಗಿರ್ಬೇಕು ಅಂದ್ರ ಯಾವ ಟೈಪ್ ಅದನ್ನ ಕಟ್ಟಬೇಕಂದ್ರ ಬರೇ ಮಣ್ಣಿನಿಂದನ ರೆಡಿ ಮಾಡಬೇಕು. ಅದಕ್ಕೆ ಸಿಮೆಂಟ್ ಯಾವುದು ಬಳಕೆ ಮಾಡಬಾರ್ದು, ಆ ಮನಿ ತಂಪಾಗಿರ್ತೈತಿ. ಇನ್ನೊಂದು ಏನಂದ್ರ ಈ ಕಬ್ಬಿನ ಪಡದಾಗಿನ ಚಗಳ ತಂದ ಹುಲ್ಲಿಲಿಂದ ಈ ಗುಡ್ಸಲ್ಗಳು ರೆಡಿ ಮಾಡ್ತಿರಲ್ಲ ಪೈಲ್ ರೀ, ಆ ರೀತಿ ಗುಡ್ಸ್ಲಾ ರೆಡಿ ಮಾಡಬೇಕು. ಅವ ತಂಪ್ ಇರ್ತಾವ, ಕಾವಾಗಲ್ರಿ. ಈಗ ಅನಿವಾರ್ಯ ಐತಿ, ಯಾರು ಸಿಮೆಂಟ್ ಇಲ್ಲದ ಮನಿ ಕಟ್ಬೇಕಂದ್ರ ಸ್ವಲ್ಪ ಕಷ್ಟ ಐತಿ. ಮಣ್ಣಿನಿಂದ ರೆಡಿ ಆಗಿರೋ ಇಟ್ಟಿಗೆ ಬಳಕೆ ಮಾಡಿ ಕಟ್ಟಿದ್ರ ಮಣ್ಣಾಗನ ಕಟ್ಟಬೇಕು, ಆ ಮನಿ ತಂಪಾಗಿರ್ತೈತಿ. ಸಿಮೆಂಟಿಂದ ಗಿಲಾವ್ ಮಾಡೋದು, ಸಿಮೆಂಟಿಂದ ಗೋಡಿ ಕಟ್ಟೋದು ಮಾಡ್ರ ಅದು ಒಂದ್ ಸ್ವಲ್ಪ ಕಾವಾಗತೈತಿ. ಈ ಕಾಂಕ್ರೀಟಿಂದ ರೆಡಿ ಮಾಡಿರೋ ಮನಿ ಭಾಳ ಹೀಟ್ ಆಕತಿ ಅನ್ನೋದು ಯಾಕೋ ನನಗೆ ಸರಿ ಅನಿಸಿಲ್ಲ. ಬೇಕಂದವ್ರು ಮಾಡ್ಕೋತಾರ್ರಿ ಕಾಂಕ್ರೀಟ್ ಮನಿ, ಬ್ಯಾಡ ಅಂದವ್ರು ಬಿಡ್ತಾರ್ರಿ. ಈಗಾಗಲೇ ಮತ್ತು ಎರಡು ಮನಿ ನನಗೆ ಕಾಂಕ್ರೀಟಿನೂ ರೆಡಿ ಮಾಡಂತೇಳಿ ಸಾರ್ ಕೊಟ್ಟಾರ್ರಿ ಅಡ್ವಾನ್ಸ್, ಅವನು ರೆಡಿ ಮಾಡ್ತಾನು. ಈ ಕಾಂಕ್ರೀಟ್ ಮನಿ ಬಗ್ಗೆ ಪ್ಲೌಡ್ ಹೆಂಗ್ ಹಚ್ತೀರಿ ಅದನ್ನೆಲ್ಲ ತೋರ್ಸ್ರಿ ಅಂತ ಹೇಳಿದ್ರಿ. ಈಗ ನಾ ಮಾಡೋ ಮನಿ ಇದೆಲ್ಲ ಮುಗ್ದೈತ್ರಿ. ಇನ್ನು ಬ್ಯಾರೆ ಮನಿ ಮಾಡೋ ಮುಂದ ಅವೆಲ್ಲ ಪ್ಲೌಡ್ ಯಾವ ಟೈಪ್ ಕುಣ್ಸೋದು, ಅದಕ್ಕೆ ಎಲ್ಲ ರೂಲ್ಸ್ ಭಾಳ ಅದಾವ್ರಿ. ಅವೆಲ್ಲ ಯಾವ್ಯಾವ ಟೈಪ್ ಮಾಡೋದು ಅನ್ನೋದು ಮುಂದೆ ತಿಳಿಸ್ತೇನ್ರಿ. ಕಾಂಕ್ರೀಟಿಂದ ರೆಡಿ ಮಾಡ್ರಿ ಮನಿಗಳು ಎಷ್ಟು ದಿನ ತಾಳ್ವಣಿಕೆ ಬರ್ತಾವು, ಎಷ್ಟು ದಿನ ಬಾಳ್ತಾವ ಅಂತ ಹೇಳಿರ್ಲಾರ ಕೇಳ್ತಾರ ಕೆಲವೊಬ್ರಿ. ಕಾಂಕ್ರೀಟಿಂದ ರೆಡಿ ಮಾಡಿರೋ ಮನಿ ಎಷ್ಟು ದಿವ್ಸ ತಾಳ್ತೈತಿ ಅಂದ್ರ, ಈ ಇಟಂಗಿಂದ ಕಟ್ಟಿರೋ ಮನಿ ಎಷ್ಟು ದಿವಸ ತಾಳ್ವಣಿಕೆ ಬರ್ತೈತ್ರಲ್ಲ ರೀ, ಅದಕ್ಕಿಂತ ಒಂದ್ ಸ್ವಲ್ಪ ಹೆಚ್ಚಿಗೆ ಬಾಳ್ಕಿ ಬರ್ತೈತಿ ಕಾಂಕ್ರೀಟಿಂದ ರೆಡಿ ಮಾಡಿರೋ ಮನಿ. ಇಟಂಗಿಂದ ಕಟ್ಟಿರೋ ಮನಿ ಕ್ರ್ಯಾಕ್ ಬರ್ತಾವ್ರಿ. ಕಾಂಕ್ರೀಟಿಂದ ರೆಡಿ ಮಾಡಿದ್ರ ಆ ಮನಿ ಅಲ್ಲೇ ಇಲ್ಲೇ ಕ್ರ್ಯಾಕ್ ಬರಂಗಿಲ್ಲ, ಕ್ರ್ಯಾಕ್ ಭಾಳ ಕಮ್ಮಿ ಕ್ರ್ಯಾಕ್ ಬರ್ತಾವನ್ರಿ ಅಂತ ಕೇಳಿದ್ರಿ ಕೆಲವೊಬ್ರು. ಅದಕ್ಕೆ ಮಾತು ಏನ್ರಿ. ಇವತ್ತಿನ ಈ ಕಾಂಕ್ರೀಟ್ ಮನಿದು ಪಾರ್ಟ್ ಟೂ ವಿಡಿಯೋ ಏನೇನ್ ಐತಿ ಏನೇನ್ ಇಲ್ಲ ಅಂದ್ರ ಒಂದ ತರ ಮಾಹಿತಿ ಇಲ್ರಿ, ಭಾಳಷ್ಟು ಅದಾವ. ಈ ಮನಿ ಮಾಲಕರು ಮಾತಾಡ್ಯಾರು. ಈ ಮನೆದು ಪಾಯ ತುಂಬುದ್ ಹಿಡ್ಕೊಂಡ್ ಈ ಪತ್ರ ಸೀಟ್ ಹಾಕು ಲೆವೆಲ್ ಆಗೋವರೆಗೂ ಏನೇನ್ ವರ್ಕ್ ಮಾಡಿದೇವು ಅನ್ನೋದೆಲ್ಲ ಪಾರ್ಟ್ ಒನ್ ವಿಡಿಯೋದಲ್ಲಿ ಐತ್ರಿ.
ನಮಸ್ಕಾರ ರೀ, ನಾವು ಕುಳ್ಳೋಳಿಂದ ಮಾತಾಡುದ್ರಿ. ಗುರ್ಲಿಂಗ ಈಶ್ವರಪ್ಪ ಕಂಕನೋಡಿ ರೀ. ನಾವು ಮನೆ ಕಟ್ಟಿಸ್ಬೇಕಂತ ಮುಂಚಿತವಾಗಿ ಮೊದಲು ನಮ್ಮ ಅಪ್ಪಾರು ನಾವು ನಮ್ಮ ಗೌಂಡಿ ಮೇಸ್ತ್ರಿ ಅವರು ಎಲ್ಲ ಕೂಡಿ ಕಿಸಿಂದ ಮಾತಾಡಿದ್ವಿ. ಸಮಿಟ್ ಇಟ್ಟಂಗ್ಯಾಗ ಕಟ್ಬೇಕು ಅನ್ನೋದೈತ್ರಿ. ಸಮಿಟ್ ಇಟ್ಟಂಗ್ಯಾಗ ಬ್ಯಾಡ ಅಂದ್ ಮುಂಚಿತವಾಗಿ ಇದನ್ನ ಈ ಟೈಪ್ ಮಾಡೋನು ಮತ್ತು ಇದೆಲ್ಲ ನಿಮಗೆ ಓಕೆ ಆಕೈತಿ ಅಂತ ಅವರೆಲ್ಲ ಹೇಳ್ರಿ. ಹೇಳೋಣ ರೀ. ಆ ನಂತರ ಅಂತ ಅವ್ರಿಗೆ ನಾವು ಎಲ್ಲ ಮಾನ್ಯತೆ ಕೊಟ್ಟ ಹಿಂಗೆ ಆಗ್ಲ್ರಿ ಅಣ್ಣ ಅಂತ ಹೇಳಿದ್ವಿ. ಮತ್ತು ಒಟ್ಟು ಸ್ವಸ್ದಾಗ ಮಸ್ತ್ ಬಡ್ರ ಕಿಮ್ಮತ್ನ್ಯಾಗ ಮನೆ ಕಟ್ತಾರ ಇದನ್ರಿ.
ಇಟಂಗಿಲೆ ಕಟ್ಸಿದ ಮನೆಗಳಿಗೆ ಮತ್ತೆ ಈ ಕಾಂಕ್ರೀಟ್ ಇಂದ ನಿಮ್ ಮನಿ ಕಟ್ಟಿ ಕೊಟ್ಟಿದ್ಕ ಏನ್ ಅನ್ಸೈತ್ರಿ?
ಹ್ಞೂ ರೀ.
ರೇಟ್ ಕಡಿಮೆ ಅನ್ಸೈತೋ ಹೆಚ್ಚ ಅನ್ಸೈತ್ರೋ?
ಒಟ್ಟು
ಮತ್ತ ತಾಳಿಕ್ ತಾವಣಿಕ್ ಬರೋದ್ರಾಗ ಇಟಂಗಿದ ಹೆಚ್ಚ ಅನ್ಸೈತಿ, ನೀರ್ ತಾವಣಿಕ್ ಹೆಚ್ಚ ಬರ್ತ ಬರ್ತೈತಿ ಅನ್ಸೈತಿ, ನಿಮಗೆ ಏನ್ ಅನ್ಸೈತ್ರಿ ಈಗ?
ನೋಡ್ರಿ, ಇಟಂಗಿ ಮೂರ್ನಾಲ್ಕು ನಮೂನಿ ಇಟಂಗಿ ಕೊಡ್ತಾರ್ರಿ ಬಟ್ಯಾಗ ಹೋದ್ರುನು.
ಹಾ ರೀ.
ರೈತರಿಗೆ ಏನು ಗೊತ್ತಿರಂಗಿಲ್ಲ, ಅದು ಪುಗ್ಗ ಮಾಲ್ ಅದು ಹಾಕಿ ಕಳಿಸ್ತಿರ್ತಾರ್ರಿ.
ಅಂದ್ರ ಸುಮಾರು ಇಟಂಗಿ ಕೊಟ್ಟು ಕಳಿಸ್ತಿರ್ತಾರ್ರಿ.
ಕಳಿಸ್ತಿರ್ತಾರ್ರಿ, ನಮಗೆ ಗೊತ್ತು ಐತಿ, ನಾವು ಅದನ್ನ ಉದ್ಯೋಗ ಮಾಡಿದೀವು.
ಹಾ ರೀ.
ಅದಕ್ಕೆ ಇದು ಏನೈತ್ರಿ, ಅಖಂಡ ನಾವು ಯಾವ್ದು ಮಾಲ್ ಹಾಕತ್ತೀವ ಆ ಮಾಲ್ ಒಟ್ಟು ಒಂದ ಥರ ಏಕ ಮನಿಗೆ ಒಂದ ಥರ ಬೀಳ್ತೈತ್ರಿ ಅದಕ್ಕೆ ಮಾಲ.
ಅದ್ರ ಮಾಲಕರ ಏನ್ ಹೇಳ್ತಾರ್ರಿ, ಇಟಂಗಿ ಎಲ್ಲಿಯೋ ತಂದಿದ್ದು ಹೆಂಗ್ ಅದಾವ ಏನದಾವ ನಮ್ಗೆ ಗೊತ್ತಾಗಲ್ಲ, ಈಗ ಕಾಂಕ್ರೀಟ್ ಇಂದ ರೆಡಿ ಮಾಡ್ರ ನಮ್ ಕಣ್ಣು ಮುಂದನ ಗ್ವಾಡಿ ರೆಡಿ ಆಕತಿ, ಸುಮಾರ್ ಆಗತೈತಿ, ಚಲೋ ಆಗತೈತಿ, ಗೊತ್ತಾಕೈತಿ ನಮಗಂತ ಹೇಳ್ತಾರ್ರಿ ಅವ್ರು.
ಹಾಂ,
ಹೌದಲ್ರಿ?
ಹೌದು ಹೌದ್ರಿ.
ಹಾ ರೀ.
ಕಾಂಕ್ರೀಟ್ದಾಗ ಮನಿ ಮಾಡ್ತೇವ ಅಂದ್ ಕೂಡ್ಲೆ ರೀ ಮಾಡಿಕೊಡ್ ಮೇಸ್ತ್ರಿ ಅಂತ ನಂಬಿಕೆ ಮೇಲೆ ಕೊಟ್ಟು ಬಿಟ್ಲೆ, ಅದಕ್ಕೆ ನಾವು ನಿಮ್ಗೆ ಧನ್ಯವಾದಗಳು ಹೇಳ್ತೇವ್ರಿ.
ಹೌದೌದು, ನಮಸ್ಕಾರ.
ಕೆಲವೊಬ್ರು ಕೆಲವೊಬ್ರು ಏನಂತಾರ್ರಿ, ನೀವು ಎಲ್ಲಿ ಮಾಡಿರಿ ತೋರಿಸ್ರಿ, ಅದನ್ನ ನಾವು ನೋಡ್ತೀವಿ, ಆ ನಂತರ ನಮ್ಮ ಮನಿ ಕಟ್ಟೋದು ಬಿಡೋದು ಹೇಳ್ತೀವಿ ಅಂತಿರ್ತಾರೆ.
ಹಾಂ ಹಾಂ ಹಾಂ
ನೀವು ಅದನ್ನ ಏನಕ್ಕೆ ಕೇಳಾರ್ದನ ನಾ ಕೇಳಂತ್ಲೆ ಆಯ್ತು ಮೇಸ್ತ್ರಿ ಹೆಂಗ್ ಮಾಡ್ತೀವಿ ಮಾಡಂಗಾರ ಅಂದ್ಬಿಟ್ರಿ ನನಗೆ.
ಅಷ್ಟ ಅಷ್ಟ ರೀ, ಅಷ್ಟ ಅಂದದೀವ್ರಿ ನಾವು.
ಅದಕ್ಕೆ ಹಾ ರೀ ಹಾ ರೀ
ಅವ್ರ ಮ್ಯಾಲ ನಂಬಿಕೆ ಇಟ್ಟ ನಮ್ಗೆ ಫುಲ್ ಎಲ್ಲ ಒಟ್ಟ ಕುಯ್ಕ್ ಮನ್ಗಂಡು ಒಕ್ಕೆ ಮಾಡಿ ಹೋದಾರ್ರಿ ಅವ್ರು ಒಟ್ಟು.
ಹಾ ರೋಡ್
ಈಶ್ವರಪ್ಪ ರಾಮಪ್ಪ ಕಂಕ ನೋಡ್ರಿ, ನಾವು ಕುಳ್ಳವ್ರಿ. ಮತ್ತು ಅದಕ್ಕೆ ನಾವು ಇಟ್ಟಂಗಿಲ್ಲ ಮನೆ ಕಟ್ಟಿಸ್ಬೇಕಂತ ಮಾಡಿದ್ದೀರಿ. ಮತ್ತು ಮೇಸ್ತ್ರಿ ಅವ್ರು ಏನಂದ್ರು, ಇದು ಇದ್ರಲ್ಲೇನ ಕಾಂಕ್ರೀಟ್ ಮನೆ ಕಟ್ಟುನು ಚಲೋ ಆಕತೈತೆ ಅವ್ರು ಹೇಳಿದ್ರು. ನೀವು ಹೊಸದನ್ನು ಮಾಡಿ ನೋಡೋಣಂದ್ರು. ಯಾಕೆ ಹೊಲ್ದಂದ್ರಿ ಅವ್ರು ಮಾಡ್ರು. ಮತ್ತು ಮನೆ ಎಲ್ಲ ಮನ್ಗಂಡ ನಿವ್ಳಾಗೈತ್ರಿ, ಮಸ್ತ್ ಆಗೈತ್ರಿ. ಓ ಮತ್ತು ಅವರು ಭಾಳ ಉತ್ತಮ ಮನುಷ್ಯರ್ದಾರು, ಚಲೋದಾರು. ಮತ್ತು ನೀವು ಕಟ್ಸಿದ್ರೆ ನೋಡ್ಬೇಕ್ರಿ ಮನೆ ನಮಗೆ ಪಾಸ್ ಬಂದೈತಿ.
ಕಾಂಕ್ರೀಟ್ ಮನಿ ಚಲೋ ಅನ್ಸೈತಿ ಕಾಕ ಇಟಂಗ್ ಮನಿ ಕಿತ್ತ ನಿಮಗ?
ನಮ್ಗೆ ಇಟ್ಟಂಗೆ ಮನೆಕಿಂತ ಕಾಂಕ್ರೀಟ್ ಮನಿನ ಭಾಳ ಚಲೋ ಅನ್ಸೈತಿ ನೋಡ್ರಿ.
ಹೆಂಗ್ರಿ ಗಟ್ಟಿ ಭಾಳ ಆಗೈತೈತಿರ ಹೆಂಗ್ರಿ?
ಗಟ್ಟಿ ಭಾಳ ಆಗೈತ್ರಿ, ಹೊಡೆದ್ರೆ ಹೊಡೆಯಂಗಿಲ್ಲ, ಹಂಗೆ ಹಂಗಾಗೈತ್ರಿ ಅದು.
ಹಾ ಹಾ ರೀ. ಮತ್ ಮುಂದೆ ಯಾರು ಕಾಂಕ್ರೀಟ್ ಮನಿ ಮಾಡ್ಬೇಕಾರ ಕೆಲವೊಬ್ರು ಇದ ಹಂಗ ಆಕತಿ ಹಿಂಗ ಆಕತಿ ಏನಾರ ಯಾರ ಐತಿರ್ತಾರ.
ಅದೇನು ಯಾವುದು ನೋ ಸುಳ್ಳು ಮಾತ್ರ ಅದು.
ಹಾ ರೀ.
ನಮಗೆಲ್ಲ ಪಸಂದ್ ಅನ್ಸೈತ್ರಿ ಅದು.
ಒಟ್ಟ ರೀ.
ಅದು ನೋಡ್ದಾದ್ರೆ ಅವ್ರು ನೋಡಿ ನೋಡೋಣ ಮತ್ತೊಂದು ಆದ್ರೆ ಅದ್ರಾಗ ಏನೈತಿ.
ಮುಂದೆ ಯಾರು ಕಾಂಕ್ರೀಟ್ ಇಂದ ಮನಿ ಕಟ್ಟಬೇಕತ್ತಿರ್ತಾರ, ಅವ್ರಿಗೇನ್ ಕಟ್ಟ್ರ ಚಲೋ ರೀ ಬಿಟ್ರ ಚಲೋ ರೀ?
ಅವ್ರು ಮಾ ಕಾಂಕ್ರೀಟ್ ಕಟ್ಟಿ ಅವ್ರಿಗೆ ಚಲೋ ಇಲ್ಲ ಅದು.
ಮನಿ ಕಟ್ಟವ್ರ ಚಲೋ ರೀ.
ಮನೆ ಕಟ್ಟೋರು ಚಲೋ, ಸ್ವಚ್ಛ ಆಕೈತಿ, ಎಲ್ಲ ಆಕೈತ್ರಿ, ಅನುಕೂಲ. ಹೊಡೆದ್ರೆ ಹೊಡೆಯಂಗಿಲ್ಲ, ನಮ್ಮ ಕಣ್ಣು ಹೋದ್ರೆ ನೋಡಿದ್ರಿ ನಾವು ಅದನ್ನ.
ಹಾ ರೀ, ಗಟ್ಟಿ ಆಗೈತೇನ್ರಿ ಗಾಡಿ ಭಾಳ?
ಗಟ್ಟಿ ಮನೆ ಗಟ್ಟಿ ಆಗೈತ್ರಿ ಅದು.
ಹಾ ರೀ. ಮಿಶ್ರವ್ರ ಈಗ ಗಾಡಿ ಕಾಂಕ್ರೀಟ್ದಾಗ ರೆಡಿ ಮಾಡಿದ್ರಿ ನಾವ್.
ಹಾಂ ರೀ.
ಗಾಡಿಗಳು ಏನ್ ವಾಂಕದು ಏನ್ ಅನ್ಸಾವ್ರ ಏನ ಗಿಲಾವ್ ಅದು ಮಾಡಿರ್ತಾರಲ್ಲ ಇಟಂಗಿಂದ ಕಟ್ಟಿ ಅದ ಸೇಮ್ ಅದಾವ್ರ ಏನ್ ಈ ಗಾಡಿಗಳ ಪರ್ಕ್ ಏನ್ ಅನ್ಸಾವ್ರ ನಿಮ್ ಟೈಲ್ ಜೋಡ್ಸು ಮುಂದ?
ಇಲ್ಲ, ಗಾಡಿ ಅಗದಿ ಲೆವೆಲ್ದಾವ್ರಿ, ಮತ್ತೆ ಕರೆಕ್ಟ್ ಗುಂಡಿಗೆ ಅದಾವ್ರಿ.
ಹಾ ರೀ.
ಮತ್ತೆ ನಾ ಗಿಲಾವ್ ಮಾಡೋರ್ನ ಹೆಚ್ಚಾಗ ಮಾಡ್ರೆ ಗಿಲಾವ್ ಪರ್ಕ್ ಆಗ್ಬೋದು ಗಾಡಿ ರೀ.
ಹಾ ರೀ.
ಆದ್ರೆ ಈ ಗಾಡಿ ಅಂದ್ರು ಅದು ಕಾಣ್ದ ಕಡೆ ಮಾಡಿ ಬಲ್ ಬಡದರ್ಲೆ ಸೆಂಟ್ರಿಂಗ್ ಅದನ್ರಿ, ಅದು ಕರೆಕ್ಟ್ ಐತ್ರಿ.
ಹಾ ರೀ. ಕರೆಕ್ಟ್ ಐತ್ರಿ?
ಅದು ಕರೆಕ್ಟ್ ಐತ್ರಿ.
ಏನ್ ವಾಂಕದ?
ಒಟ್ಟ ಸಿಕ್ಸ್ ಎಮ್ ಎಮ್ ಮಾಲ್ ಬಂದ್ರಿ ಒಟ್ಟಾರೆ ಅದ್ರೊಳಗೆ ರೀ.
ಹಾ ರೀ.
ಮಾಲ್ ಜೀರೋ ತೊಗೊಂಡಿದ್ರಿ, ಮತ್ತೆ ಜೀರೋ ಅಗದಿ ಗುಂಡಿ ಇದಾವ ಕರೆಕ್ಟ್ ಗಾಡಿ ರೀ. ಏ ಕರೆಕ್ಟ್ ಗುಂಡಿ ಇದಾವ.
ಗುಂಡಿಗಿದಾನ್ರಿ? ಹಾ ರೀ. ಮತ್ತೆ ಕಾಂಕ್ರೀಟ್ ಇಂದ ಮನಿ ರೆಡಿ ಮಾಡ್ಬೇಕು ಮಾಡಬಾರ್ದ್ರಿ, ಇದ್ರ ಬದಲ್ ನಿಮಗೆ ಏನೇನ್ ಅನ್ಸೈತ್ರಿ?
ಏ ಏ ಚಲೋ ರೀ, ಇದು ಮಾಡ್ಬೇಕ್ರಿ, ಅದನ್ನ ಮಾಡ್ಬೇಕ್ರಿ.
ಹಾ ರೀ.
ಅಗದಿ ಫಸ್ಟ್ ಫಸ್ಟ್ ಕ್ಲಾಸ್ ಐತ್ರಿ ಅದು ಮನಿ ಹೇಳ್ಬೇಕಂದ್ರ ರೀ.
ಚಲೋ ಐತೇನ್ರಿ?
ಚಲೋ ಐತ್ರಿ, ಅಗದಿ ಚಲೋ ಐತ್ರಿ. ಮಾನ್ಯ ಯಾಕೋದ್ ಮಾಡ್ತಿದ್ವಿ, ಹೊಡ್ಯಾತಿದ್ವಿ ರೀ, ಮಿಷನ್ ಹೊಡಿಯೋದ ಇದ್ರಿ ಯಾಕೋದ್ರಿ ಎಲ್ಲಾರು.
ಹಾ ರೀ.
ಏ ಬಾ ಕಡಿಯತ್ರಿ ಅದು ಎಲ್ಲ ರೀ. ಮತ್ತ ನೀವು ಏನೋ ಸೆಳಿ ಅಗದಿ ಎಲ್ಲ ಸೆಳಿದ್ ಹಾಕಿರಿ, ಅಗದಿ ಪದಸರಿ ಐತ್ರಿ ಎಲ್ಲ ರೀ.
ಹಾ
ಹೊಸ ಟೈಪ್ ಅಗದಿ ನೋಡ್ರಿ, ನಮ್ಮ ಇಲ್ಲಿ ನಮ್ಮ ಜಿಲ್ಲಾದಾಗ ಯಾವ್ದೂ ಇಲ್ಲ ಸದ್ಯಕ್ಕೆ ರೀ.
ಹಾ ರೀ.
ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಯಾವ್ದೂ ಇಲ್ರಿ, ಅಗದಿ ಬದಸರಿ ಐತ್ರಿ ಅದು.
ಹಾ ರೀ. ಬಟ್ ಬಾಗಲಕೋಟೆ ಜಿಲ್ಲೆದಾಗ ಯಾರು ಮಾಡಿಲ್ಲ?
ಏ ಯಾರು ಮಾಡಿಲ್ರಿ ಅದನ್ನ ಇನ್ನ ರೀ. ಈಗ ಹೊಸ ಈಗ ನೀವು ಫಸ್ಟ್ ಟೈಮ್ ಮಾಡಿದ್ರಿ, ನಾವು ಫಸ್ಟ್ ಟೈಮ್ ನೋಡಿದ್ರಿ ಅದನ್ನ ರೀ.
ಹಾ. ನೀವು ಪೈಲೆ ಫಸ್ಟ್ ಟೈಮ್ ನೋಡತ್ತಾರ?
ಏ ಪೈಲ ಇದು ಫಸ್ಟ್ ಟೈಮ್ ನೋಡೋದು ನಾವು ರೀ ಅದನ್ನ.
ಹಾ
ಹುಳುಕೋದು ಏನು ಬಂದಿಲ್ಲ ಕಾಣ್ರಿ, ಬೇಕಾದ್ರೆ ಒಟ್ಟು ಎಲ್ಲ ಕಡೆ ರೀ ಚಲೋ ಐತ್ರಿ.
ಹಾ ಹಾ ಚಲೋ ಐತಲ್ರಿ.
ಹಾಂ, ನಮಸ್ಕಾರ.
ನಮಸ್ಕಾರ ಮಿಸ್ತ್ರಿ. ಕಾಂಕ್ರೀಟ್ ಮನೆ ಯಾವ ಟೈಪ್ ಗಿಲಾವ್ ಮಾಡಬೇಕನ್ನೋದ ತೋರಿಸ್ಕೊಡ್ತ ನೋಡ್ರಿ ಇನ್ನು.
ಕಾಂಕ್ರೀಟ್ ಇಂದ ರೆಡಿ ಮಾಡಿರೋ ಗೋಡಿ ಫಿನ್ಸಿಂಗ್ ತೋರ್ಸ್ಲಾಕ ಮತ್ತೊಂದ್ ಸ್ವಲ್ಪ ಫಿನ್ಸಿಂಗ್ ಮಾಡ್ಲಾಕ ದಮ್ ಉಸ್ಕಿನ ಗಿಲಾವ್ ಮಾಡೋ ಅವಶ್ಯಕತೆ ಇಲ್ರಿ. ಅಂದ್ರೆ ಈ ದಮ್ಮನ್ ಉಸಕ ಸಿಮೆಂಟ ಕೂಡಿಸಿ ತ್ಯಾಪಿಲಿ ಬಡದ್ ಗಿಲಾವ್ ಮಾಡ್ತಾರಲ್ಲ, ಆ ರೀತಿ ಗಿಲಾವ್ ಮಾಡೋ ಅವಶ್ಯಕತೆ ಇಲ್ಲ. ಬಾರಿಕ್ ಮೇಲ್ ರೀ ಇದು. ಬಾರಿಕ್ ಮೇಲ್ ಅಂದ್ರೆ ಸಣ್ಣ ಉಸಕ ಸಿಮೆಂಟ, ಯಾವುದೇ ರೀತಿ ಕೆಮಿಕಲ್ ಅಲ್ರಿ. ಸಿಮೆಂಟ ಉಸಕನ ಬಾರಿಕ್ ಮೇಲ್ ಗಿಲಾವ್ ಮಾಡಿ ಹಚ್ತಾರಲ್ಲ ಆ ಟೈಪ್. ಡೈರೆಕ್ಟ್ ಕಾಂಕ್ರೀಟ್ ಗೋಡಿ ಮೇಲೆ ನಾವು ಫುಲ್ ಫಿನ್ಸಿಂಗ್ ತೋರ್ಸಿವ್ರಿ. ಬಾರಿಕ್ ಮೇಲನ ಹಚ್ಚಿ ವಾಲ್ ಪುಟ್ಟಿನೂ ಹಚ್ಬೋದು. ವಾಲ್ ಪುಟ್ಟಿ ಹಚ್ಚಿದ್ರೆ ಏನಾಕೈತೆ ಅಂದ್ರೆ ರಫ್ ಯೂಸ್ ಮಾಡಕ್ ನಡೆಯಂಗಿಲ್ಲ ರೀ. ಅದು ಭಾಳ ಸೂಕ್ಷ್ಮವಾಗಿರ್ಬೇಕಾಗತ್ತೆ ವಾಲ್ ಪುಟ್ಟಿ ಮಾಡಿದ್ರೆ. ಈ ಬಾರಿಕ್ ಮೇಲ್ ರಫ್ ಯೂಸ್ ಮಾಡಕ್ಕೂ ನಡಿತೈತ್ರಿ. ಗೋಡಿ ಮೇಲೆ ಕ್ರ್ಯಾಚ್ ಮೂಡಂಗಿಲ್ಲ ರೀ. ವಾಲ್ ಪುಟ್ಟಿ ಇದ್ರೆ ಗೋಡಿ ಮೇಲೆ ಕ್ರ್ಯಾಚ್ ಮೂಡ್ತಾವು. ನಿಮ್ಗೆ ಯಾವ್ದು ಬೇಕು ಅದನ್ನ ನೀವು ಮಾಡ್ಕೋಬಹುದು ರೀ. ಈ ಕಾಂಕ್ರೀಟ್ ಗೋಡಿಗೆ ವಾಲ್ ಪುಟ್ಟಿ ಹಚ್ಚೋದಾದ್ರೆ ಯಾವಾಗ ಬೇಕಾದ್ರೂ ಹಚ್ಬೋದು ರೀ. ಬಾರಿಕ್ ಮಲ್ಲನ ಹಚ್ಚೋದಿತ್ತು ಅಂದ್ರೆ ನೀರು ಹೊಡಿಯೋ ಡೇಟ್ ಮುಗಿಯೋದ್ರಾಗನ ಇದನ್ನ ಹಚ್ಕೋಬೇಕ್ರಿ. ಭಾಳ ದಿವಸ ಎರಡು ತಿಂಗಳ ಮೂರು ತಿಂಗಳ ಬಿಟ್ಟು ಬಾರಿಕ್ ಮಲ್ ಹಚ್ತೀವಿ ಅಂದ್ರೆ ಅದು ಸರಿಯಾಗಿ ಹಿಡ್ಕೊಳ್ಳೋದಿಲ್ಲ ಮತ್ತು ಫಿನ್ಸಿಂಗ್ ಬರಂಗಿಲ್ಲ ಸರಿಯಾಗಿ. ಕಾಂಕ್ರೀಟ್ ಇಂದ ರೆಡಿ ಮಾಡಿರೋ ಮನೆಗೆ ಪತ್ರಾ ಸೀಟನ್ನು ಯಾವ ರೀತಿ ಅಳವಡಿಸ್ಬೇಕು ಅನ್ನೋದು ಸರಿಯಾಗಿ ಹೇಳ್ತ ನೋಡ್ರಿ. ಮುಂದೆ ಈ ಮನೆಗೆ ನಾಲ್ಕು ಕಂಬದಾವು. ಈ ಕಂಬನ ಯಾವ್ದ್ರಿಂದ ರೆಡಿ ಮಾಡ್ತೀವಿ ಅಂದ್ರೆ ಇನ್ನು ಮಾರ್ಕೆಟ್ನಾಗ ಸಿಮೆಂಟ್ ಪೈಪ್ ಸಿಗ್ತಾವಲ್ಲ ಆರು ಇಂಚಿ ನಾಲ್ಕು ಇಂಚಿ, ನಾವು ಆರು ಇಂಚಿ ಸಿಮೆಂಟ್ ಕಂಬ ಹಾಕಿ ಈ ಕಂಬ ರೆಡಿ ಮಾಡ್ತೀವಿ ರೀ. ಮತ್ತು ಈ ಕಂಬಕ್ಕೆ ಎಷ್ಟು ಕೆಬ್ಬಣ ಹಾಕಿವಿ ಅಂದ್ರೆ ನಾವು ಟೆನ್ ಎಮ್ ಎಮ್ದು ನಾಲ್ಕು ರಾಡ್ ಅದಾವು. ಏಟ್ ಎಮ್ ಎಮ್ನು ಬಳಕೆ ಮಾಡಬಹುದಾಗಿತ್ತು, ನಮ್ಮ ಕಡೆ ಸ್ಟಾಕ್ ಅದು ಇರಲಿಲ್ಲ, ಅದಕ್ಕಾಗಿ ಟೆನ್ ಎಮ್ ಎಮ್ ಅನ್ನ ಬಳಕೆ ಮಾಡಿವು. ಸಿಮೆಂಟ್ ಪೈಪ್ ಅಂದ್ರೆ ಇಲ್ದಾವ ನೋಡ್ರಿ ಇವರಿ ಹತ್ತು ಫುಟ್ ಉದ್ದ ಇರ್ತಾವ ಮತ್ತು ಅಗಲಕ್ಕೆ ಎಷ್ಟು ಇರ್ತೈತಿ ಅಂದ್ರೆ ನಾಲ್ಕು ಇಂಚ ಆರು ಇಂಚ ಈ ರೀತಿ ಇರ್ತೈತಿ. ಇಲ್ಲಿ ನಾವು ತೊಗೊಂಬಂದಿದ್ದು ಆರು ಇಂಚ್. ಈಗ ಹತ್ತು ಫುಟ್ಗಿಂತ ಕಮ್ಮಿ ಸಿಗೋದಿಲ್ಲ ಉದ್ದಕ್ಕೆ. ಇದನ್ನ ಎಷ್ಟು ಬೇಕಿರಲ್ಲ ಅಟ್ಟ ನಾವು ಇಲ್ಲೇ ಕಟ್ ಮಾಡ್ಕೊಂಡ್ಬಿಡುದ್ರಿ.
ಹಿಡ್ದ್ರಿ.
ನಿಮ್ಮ ಮನೆಗೂ ಪತ್ರಾ ಸೀಟ್ ಅದು ಹಾಕೋದಿತ್ತಂದ್ರ ಪತ್ರಾ ಸೀಟ್ ಹಾಕೋ ಮನೆಗಳಿಗೆಲ್ಲಾನು ಈ ರೀತಿ ಕಂಬ ಇಲ್ಲೇ ರೆಡಿ ಮಾಡ್ಕೋಬಹುದು ನೋಡ್ರಿ. ಇದನ್ನ ಯಾವುದೇ ರೀತಿ ಗಿಲಾವ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನ ಫುಲ್ ಫಿನ್ಸಿಂಗ್ ಇರ್ತಾವ. ಈಗ ನೋಡಾಕೂ ಚಂದ ಕಾಣ್ತಾವ್ರಿ. ರೆಡಿಮೇಡ್ ಸಿಮೆಂಟ್ ಕಂಬ ತಂದು ಹಾಕೋಕಿತ್ತನು ಇಲ್ಲೇ ಈ ರೀತಿ ರೆಡಿ ಮಾಡ್ಕೊಂಡ್ರ ಭಾಳ ಬಂದೋಬಸ್ತ್ ಆಕಾವ್ರಿ.
ಹ್ಞೂ ಹ್ಞೂ ತೆಗೀರಿ, ಕೈಲಿ ಲೆವೆಲ್ ಮಾಡಿಬಿಡ್ರಿ. ಸರಿ ಹೇಳ್ತೀರಪ್ಪ. ಹಾಂ ಹಾಂ ಬಿಡ್ರಿ, ಕಟ್ಟದಲ್ಲ ರೀ. ಸೆಂಟ್ರ್ ತೋರ್ ನೋಡಿ ಕಂಬದಾಗ ಅವನ್ನೆಲ್ಲ. ಹಾಂ.
ವೆಲ್ಡಿಂಗ್ ಮೇಸ್ತ್ರಿ ಸ್ವಲ್ಪ ಕ್ಯಾಮ್ರಾ ಕಡೆ ನೋಡ್ರಿ. ನಾವು ಕಂಬ ಇಲ್ಲೇ ರೆಡಿ ಮಾಡ್ಕೊಂಡ್ರೆ ಈ ರೀತಿ ಸೆಳೆಯನ್ನ ಮ್ಯಾಲ ಹಾದಿರ್ತಾವ್ರಲ್ಲ, ಇವಕ್ಕೆಲ್ಲ ವೆಲ್ಡಿಂಗ್ ಹೊಡೆದ ಅಗದಿ ಬಂದೋಬಸ್ತ್ ಮಾಡ್ಕೋಬಹುದ್ರಿ. ಗಾಳಿಗೆ ಅದು ಪತ್ರ ಸೊಟ್ಟ ಎದ್ದು ಹೋಗಂಗಿಲ್ರಿ ಎಲ್ಲಿಯೂ. ಕೆಲಸ ಭಾಳ ಶಿಸ್ತಾಗದ್ರಿ ಇಲ್ಲಿ ನಾವ ರೆಡಿ ಮಾಡ್ಕೊಂಡ್ರ. ಕಾಂಕ್ರೀಟ್ ಇಂದ ರೆಡಿ ಮಾಡೋ ಮುಂದ್ ಗೋಡ್ಯಾಗಿನ ಏನ್ ರಾಡ್ ಹೊರಗೆ ಬಂದಾರಲ್ಲ ಏಕ ಮ್ಯಾಲ, ಆ ರಾಡ್ಗೆ ಈ ಎಮ್ ಎಸ್ ಪೈಪ್ಗೆ ಈ ರೀತಿ ವೆಲ್ಡಿಂಗ್ ಹೊಡೆದಿವ್ರಿ. ಪ್ರತಿಯೊಂದು ಪೈಪ್, ಇದು ಒಂದ ಅಲ್ಲ, ಎಲ್ಲಾ ಪೈಪ್ಗಳಿಗೂ ಈ ರೀತಿ ವೆಲ್ಡಿಂಗ್ ಹೊಡೆದ್ರ ಗಾಳಿಗೆ ಪತ್ರ ಸೀಟ್ ಎದ್ದು ಮ್ಯಾಲ ಹೋಗುದಿಲ್ಲ ಎಲ್ಲಿಯೂ. ಈ ರೀತಿ ಪಚ್ಚಂಗ್ ವೆಲ್ಡಿಂಗ್ ಹೊಡಿಬೇಕು ನೋಡ್ರಿ ಎಲ್ಲ ಪ್ರತಿಯೊಂದು ಪೈಪ್ ಅಟ್ಟು ದಸರಿ ವೆಲ್ಡಿಂಗ್ ಹೊಡೆದ್ರ. ಮತ್ತೆ ಇಟಂಗಿಂದ ಕಟ್ಟಿದ ಮನೆ ಇದ್ರೂನು ಕುಂಬಿ ಕಟ್ಟೋದ ಬಿಟ್ಟಟ್ ಭಾಳ ಒಳ್ಳೇದ್ರಿ. ಒಂದು ವಿಡಿಯೋ ಮಾಡಿ ಹಾಕೇನೆ ಈಗಾಗಲೇ, ಇಟಂಗಿಂದ ಕಟ್ಟಿರೋ ಮನೆಗೆ ಪತ್ರ ಸೀಟನ್ನ ಕುಂಬಿ ಕಟ್ಲಾರ್ದನ ಗಾಳಿಗೆ ಹಾರ್ಲ್ದಂಗೆ ಪಚ್ಚಿ ಮಾಡಬಹುದು ಅಂತೇಳಿ ಅದು ವಿಡಿಯೋ ಐತ್ರಿ ಯೂಟ್ಯೂಬ್ನಾಗ, ನೀವು ಹೋಗಿ ನೋಡ್ಬೋದು ರೀ. ಪತ್ರ ಸೀಟನ್ನ ಎರಡು ಕಲರ್ ಯಾಕೆ ತೊಗೊಂಡಾರ, ಒಂದೇ ಕಲರ್ ಹಾಕ್ಬೋದಾಗಿತ್ತಲ್ಲ ಅಂತ ನಿಮ್ಗೆ ಅನಿಸ್ಬೋದ್ರಿ. ಮುಂದೆ ಬಾಕಿ ಇದ್ದಿದ್ದು ಪತ್ರಾಸ್ ಬೇಕಂದ್ರೆ, ಅಂದ್ರೆ ಬೆಂಡ್ ಇದ್ದಿದ್ದು ಅದು ವೈಟ್ದಾಗ ಸಿಗ್ಲಿಲ್ಲ ರೀ, ಕಲರ್ದಾಗ ಅಷ್ಟ ಇದ್ದು, ಅದಕ್ಕೆ ಇವನ್ ತೊಗೊಂಡಿವು. ಈಗ ನಾವು ಹಾಕ್ತಿರೋ ಪತ್ರಾಸ್ ಸೀಟ ಎಷ್ಟ್ ದೀಪದಾಗ ಗೊತ್ತೇನ್ರಿ, ಐವತ್ತು ಎಮ್ ಎಮ್ ಅಂತ ಹೇಳಿ ಕೊಡ್ತಾರ್ರಿ. ಈ ಕಲರ್ ಪತ್ರಾಸು ಐವತ್ತು ಎಮ್ ಎಮ್ ಐತಿ, ವೈಟ್ ಪತ್ರಾಸು ಐವತ್ತು ಎಮ್ ಎಮ್ ಅಂತ ಹೇಳಿ ಬರ್ದಾರ ಎರಡದ್ರ ಮೇಲೆ. ಆದ್ರ ಒಂದು ಒರಿಜಿನಲ್ ಐತಿ, ಒಂದು ಡೂಪ್ಲಿಕೇಟ್ ಐತಿ. ಇವೇನು ವೈಟ್ ಪತ್ರ ಅದಾವಲ್ಲ ಇವ ಪಕ್ಕಾ ಒರಿಜಿನಲ್ ಐವತ್ತು ಗೇಜ್ ಇರೋ ಪತ್ರ ಇವು, ಐವತ್ತು ಎಮ್ ಎಮ್ ಅದಾವ್ರಿ. ಮೋಸ ಮಾಡ್ತಾರ್ರಿ ಪತ್ರಾಸ ಕೊಡು ಮುಂದ, ಅದ್ರ ಮೇಲೆ ಬರ್ದಿದ್ ಐತ್ಲಿ ಅಂತೇಳಿ ಐವತ್ತು ಎಮ್ ಎಮ್ ಐತಿ ಅನ್ಕೊಳಕ್ ಹೋಗ್ಬೇಡ್ರಿ. ಚೆಕ್ ಮಾಡ್ರಿ ಕೈಲಿ ಮಡಿಚಿ ಮಡಿಚಿ, ಅವಾಗ ಗೊತ್ತಾಕೈತಿ ನಿಮಗೆ.
ಇಲ್ಲ ಇಲ್ರಿ.
ಪೂಜಾ ರೂಮ್ ರೀ. ಇನ್ನು ಟೈಲ್ಸ್ ಹಾಕಬೇಕು, ಜಗಲಿಗೆ ಅಟ್ಟ ಹಾಕ್ಯಾರ, ಗೋಡಿಗೆ ಅದೆಲ್ಲ ಟೈಲ್ಸ್ ಹಾಕೋದೈತಿ. ಟೈಲ್ಸ್ ವರ್ಕ್ ಸ್ಟಾರ್ಟ್ ಐತ್ರಿ ಈಗ. ಈಗ ಲೈಟ್ ಫಿಟ್ಟಿಂಗ್, ಪ್ಲಂಬಿಂಗ್ ಎಲ್ಲಾನು ಯಾವ ರೀತಿ ಮಾಡ್ಬೇಕು ಕಾಂಕ್ರೀಟ್ ಮನಿಗೆ ಅಂತ ಬಹಳಷ್ಟು ಮಂದಿ ನನಗೆ ಕೇಳಾಕತ್ತೀರಿ. ಅದನ್ನ ಯಾವ ರೀತಿ ಮಾಡ್ಬೇಕಂದ್ರ ರೀ, ಕಾಂಕ್ರೀಟ್ ಹಾಕೋಕ್ಕಿಂತ ಮುಂಚೆನ ಅದನ್ನೆಲ್ಲ ಲೈಟ್ ಫಿಟ್ಟಿಂಗ್, ಪ್ಲಂಬಿಂಗ್ ವರ್ಕ್ ಮಾಡ್ಕೋಬೇಕ್ರಿ, ಎಲೆಕ್ಟ್ರಿಕ್ ವರ್ಕ್ ಎಲ್ಲ. ಈ ಮನೆಗೆ ಪ್ಲಂಬಿಂಗ್ ವರ್ಕ್ ಜಾಸ್ತಿ ಇರಲಿಲ್ಲ, ಎಡ ನಳ ಇದ್ದು ಬರೇ. ಹಿಂಗಾಗಿ ನಾವು ಪ್ಲಂಬಿಂಗ್ ವರ್ಕು ಮಾಡಿಲ್ಲ. ಮತ್ತು ಲೈಟ್ ಫಿಟ್ಟಿಂಗ್, ಎಲೆಕ್ಟ್ರಿಕ್ ವರ್ಕ್ ನಾವು ಗೋಡೆ ಒಳಗೆ ಮಾಡೋಣ ಅಂತ ಮಾಲಕನ ಕೇಳಿದ್ವಿ. ಅವಾಗ ಬ್ಯಾಡ, ನಾವು ಹಿಂದಗಡ್ಸಿ ಪಟ್ಟಿಯಿಂದ ಹೊರಗೆ ಮಾಡ್ಕೋತೀವಿ, ಗೋಡೆ ಒಳಗೆ ಹಾಕೋದು ಬ್ಯಾಡ ಅಂತ ಅವ್ರು ಹೇಳಿರು. ಅದಕ್ಕಾಗಿ ಎಲೆಕ್ಟ್ರಿಕ್ ವರ್ಕ್ ಗೋಡೆ ಒಳಗೆ ನಾವು ಹಾಕಿಲ್ಲ, ಇಲ್ಲೇ ಪಟ್ಟಿಯಿಂದ ಗೋಡೆ ಹೊರಗೆ ಮಾಡ್ಕೋತಾರ್ರಿ ಅವ್ರೇನು. ಮನೆ ಹೊರಗಿನ ಸೈಡ್ ಅಟ್ ಯಾವ ಥರ ಐತಿ ನೋಡ್ಕೊಂಬರ್ರು ಬರ್ರಿ.
ಈ ಮನೆಗೆ ಎಷ್ಟು ದುಡ್ಡು ಖರ್ಚಾಗೈತಿ ಅಂದ್ರೆ ಈ ರೀತಿ ಆಗಬೇಕು ಅಂದ್ರೆ ಈಗ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇದಕ್ಕೆ ಖರ್ಚಾಗೈತ್ರಿ. ಈ ಮನೆ ಎಲ್ಲ ಫುಲ್ ಮುಗಿಸ್ಬೇಕಂದ್ರ ಇನ್ನು ಬಣ್ಣ ಹಚ್ಚ, ಟೈಲ್ಸ್ ಮತ್ತ ಬಾಗಲ್ ಪಡ್ಕ, ಕಿಟಕಿ ಪಡ್ಕ, ಇನ್ನು ಗಿರಿಲ ಹಲವಾರು ವರ್ಕ್ ಅದಾವ ಇದ್ರು. ಇನ್ನು ಫುಲ್ ಎಲ್ಲ ಪೇಂಟ್ ಆಗಿ ಮನೆ ರೆಡಿ ಆಗಬೇಕಂದ್ರೆ ಎಷ್ಟು ದುಡ್ಡು ಖರ್ಚಾಗೈತಿ ಅನ್ನೋದು ಪಾರ್ಟ್ ತ್ರೀ ವಿಡಿಯೋದಲ್ಲಿ ಅದನ್ನೆಲ್ಲ ನಿಮ್ಗೆ ತಿಳಿಸ್ತೇನೆ ಸರಿಯಾಗಿ. ಈಗ ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ರಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ಈ ಮಾಹಿತಿ ನಿಮಗೆ ಸರಿ ಅನ್ಸಿತ್ತು ಅಂದ್ರೆ ಬೇರೆದವ್ರಿಗೆ ವಿಡಿಯೋ ಶೇರ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ ರೀ.